ಭಯ ಆಗುತ್ತೆ ಹಿಂಗೆಲ್ಲ ಆದಾಗ. ಸೊ ನಡ್ಕೊಂಡು ಹೋಗ್ಬೇಕಾ ಇಲ್ವಾ ಅಂತಲೇ ಗೊತ್ತಿಲ್ಲ. ಆದರೆ ಒಬ್ಬರು ನಡ್ಕೊಂಡು ಹೋಯ್ತಿಲ್ಲ, ಫುಲ್ ಖಾಲಿ ಖಾಲಿ.
ಟೈಮ್ ಇವಾಗ ಸಂಜೆ 7:30. ನಾನು ನಡ್ಕೊಂಡು ಹೋಗ್ತಾ ಇರೋ ಜಾಗ ಯಾವ ರೀತಿ ಅಂತಂದ್ರೆ ಬೆಂಗಳೂರಿನ ಮೆಜೆಸ್ಟಿಕ್ ಇದ್ದಂಗೆ. ಮುಂದ್ಗಡೆ ಕಾಣಿಸ್ತಾ ಇರೋ ಬಿಲ್ಡಿಂಗ್ ಅಲ್ಲಿ ಬಸ್ಸು, ಟ್ರೈನು, ಮೆಟ್ರೋ ಟ್ರೈನು ಎಲ್ಲ ಓಡಾಡುತ್ತೆ. ಒಳಗಡೆ ಸಾವಿರಾರು ಜನ ಓಡಾಡ್ತಾ ಇದಾರೆ. ಆದ್ರೆ ಹೊರಗಡೆಯಿಂದ ನೋಡಿದ್ರೆ ಯಾರಂದ್ರೆ ಯಾರು ಇಲ್ಲ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. ಸದ್ಯಕ್ಕೆ ನಾನು Malaysia ದೇಶದ ಕುಲಾಲಂಪುರ್ ಸಿಟಿಯಲ್ಲಿದ್ದೀನಿ. ಕುಲಾಲಂಪುರ್ನ ಮೈನ್ ಸೆಂಟ್ರಲ್ ಪಾಯಿಂಟ್ KL ಸೆಂಟ್ರಲ್ಗೆ ನಡ್ಕೊಂಡು ಹೋಗ್ತಾ ಇದೀನಿ. ಮುಂದ್ಗಡೆ ಕಾಣಿಸ್ತಾ ಇದೆ ನೋಡಿ ದೊಡ್ಡ ಬಿಲ್ಡಿಂಗು, ಸೊ ಅದೇನೆ KL sentral. KL sentral ಹೇಗೆ ಅಂತಂದ್ರೆ ಬೆಂಗಳೂರಿನ ಮೆಜೆಸ್ಟಿಕ್ ಇದ್ದಂಗೆ ಬಸ್ಸು, ಟ್ರೈನು, ಮೆಟ್ರೋ ಮತ್ತೆ ಮೋನೋ ಟ್ರೈನು ಎಲ್ಲಾನು ಹೋಗುವಂತ ಜಾಗ. ಇಡೀ ಕುಲಾಲಂಪುರ್ ಸಿಟಿಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನ ಕನೆಕ್ಟ್ ಮಾಡುವಂತ ಜಾಗ ಇದೇನೆ.
ಅಂದರೆ ಸುಮಾರು ಏರ್ಪೋರ್ಟ್ಗಿರ್ಬೋದು, ಇಲ್ಲ ಅಂತಂದರೆ ಬೇರೆ ಬೇರೆ ಊರುಗಳಿಗೆ, ಮತ್ತು ರೈಲ್ವೆ ಸ್ಟೇಷನ್ನು ಎಲ್ಲ ಐತೆ. ಇಂಟರ್ಸಿಟಿ ರೈಲ್ವೆ ಸ್ಟೇಷನ್ ಪ್ರತಿಯೊಂದು ಐತೆ ನೋಡಿ. ಇಲ್ಲೇ ಬಸ್ಗಳೆಲ್ಲ ನಿಂತಿದೆ, ಆದರೆ ಒಬ್ಬರು ನಡ್ಕೊಂಡು ಹೋಯ್ತಿಲ್ಲ, ಫುಲ್ ಖಾಲಿ ಖಾಲಿ. ಅಂದರೆ ಖಾಲಿ ಖಾಲಿ ಅಂದರೆ ಜನ ಯಾರೂ ನಡೆಯಲ್ಲ, ವೆಹಿಕಲ್ಗಳು ಹೋಗ್ತಾ ಇದೆ. ಭಯ ಆಗುತ್ತೆ ಹಿಂಗೆಲ್ಲ ಆದಾಗ. ಸೊ ನಡ್ಕೊಂಡು ಹೋಗ್ಬೇಕಾ ಇಲ್ವಾ ಅಂತಲೇ ಗೊತ್ತಿಲ್ಲ. ಇವಾಗ ತಾನೇ ಇಲ್ಲೊಂದು ಜಾಗಕ್ಕೆ ಹೋಗ್ಬಿಟ್ಟು ಊಟ ಮಾಡ್ಕೊ ಬಂದೆ. ನಡ್ಕೊಂಡು ಹೋಗೋಣ, ನನ್ನ ರೂಮ್ ಇರೋ ಜಾಗಕ್ಕೆ ಹೋಗ್ಬೇಕು ಇವಾಗ. ಟ್ರೈನ್ ಹತ್ಕೊಂಡು ಒಂದು 4 ಕಿಲೋಮೀಟ್ರ್ ಇದೆ. ಯಾರು ಯಾವ ರೋಡಲ್ಲಿ ನೋಡಿ ಯಾರು ನಡ್ಕೊಂಡು ಹೋಗ್ತಿಲ್ಲ ನೋಡಿ. ಅಲ್ಲೊಬ್ರು ಯಾರೋ ಹೋಯ್ತವ್ರೆ, ನನ್ನ ಮುಂದೆ ಒಬ್ಬರು ಬರ್ತಾವ್ರೆ, ನನ್ನ ಫ್ಯಾಮಿಲಿ, ಅವರು ತಮಿಳ್ ಫ್ಯಾಮಿಲಿನೇ. ಸೊ ಹಿಂಗೆ ಕತೆಗಳು ಇಷ್ಟೇ. ಅಷ್ಟೊಂದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಸೂಪರ್ ಆಗೈತಾ ಇಲ್ಲಿ ಅಂತಲೂ ಗೊತ್ತಿಲ್ಲ. ಇಲ್ಲ ಅಂತಂದರೆ ನಡೆಯೋಕೆ ಯಾರು ಇಲ್ವೇ ಇಲ್ವಲ್ಲ ಅಂತ, ಎಲ್ಲ ವೆಹಿಕಲಲ್ಲೇ ಓಡಾಡ್ತಾರ ಅಂತ ನೋಡಿ. ಎಲ್ಲಿಂದ ಎಲ್ಲಿಗೂ ಇಲ್ಲ.
ನನ್ಗೇನು ಭಯ ಆಗ್ತಾ ಇದೆ ಅಂದ್ರೆ, ನೀವು ವಿಡಿಯೋಗಳಲ್ಲಿ ನೋಡಿರ್ಬೋದು, ಅದು ಯಾವ ದೇಶಗಳು ಅಂತ ಗೊತ್ತಿಲ್ಲ. ಸೊ ರೋಡಲ್ಲಿ ಯಾರು ನಡ್ಕೊಂಡು ಹೋಗ್ತಿದ್ರೆ ಅವ್ರ ಹತ್ರ ಬಂದು ಮೊಬೈಲ್ ಕಿತ್ಕೊಂಡು ಹೋಗೋದು, ಗನ್ ತೋರ್ಸೋದು, ಚಾಕು ತೋರಿಸ್ಬಿಟ್ಟು ಮೊಬೈಲ್ ಎಲ್ಲ ಕಿತ್ಕೊಂಡು ಹೋಗ್ತಾರೆ ನೋಡಿ. ಸೊ ಆ ಗಾಡಿಗಳೆಲ್ಲ ಅವೆಲ್ಲ ಟೂ ವೀಲರ್ ಗಾಡಿಗಳು, ಈ ಬೈಕ್ಗಳ ರೀತಿ ಇಲ್ಲ, ಒಂಥರ ಸ್ಕೂಟಿ ರೀತಿನೇ ಐತಲ್ಲ. ಸೊ ಅದೇ ರೀತಿ ಗಾಡಿಗಳು ಇಲ್ಲಿ ಓಡಾಡೋದು. ಆ ರೀತಿ ಎದುರುಗಡೆಯಿಂದ ಯಾವ್ದಾದ್ರು ಒಂದು ಸ್ಕೂಟರ್ ಪಾಸ್ ಆಯ್ತು ಅಂದ್ರೆ ನನಗೆ ದಗ ದಗ ಅಂತ ಐತೆ, ಮೊಬೈಲು ಪರ್ಸು ಗಿರ್ಸು ಎಲ್ಲಾನು ಕಿತ್ಕೊಂಡು ಹೋಗ್ಬಿಟ್ರು ಅಂತ. ಯಾಕೋ Risk ಆಗ್ಬಿಟ್ಟಿನಿ ಅಂತ ಅನಿಸ್ತೈತೆ. ಎದುರುಗಡೆ ಮೆಟ್ರೋ ಸ್ಟೇಷನ್ ಕಾಣಿಸ್ತಾ ಇದೆ, ಆದ್ರೂ ಜನಗಳು ನೋಡಿ ಇಲ್ಲ. ದೂರದಲ್ಲೆಲ್ಲೋ ಆ ಸ್ಟೇಷನ್ ಹತ್ರ ಅಕ್ಕಪಕ್ಕ ಒಂಚೂರು ಒಂದ್ 3-4 ಜನ ಕಾಣಿಸ್ತಾ ಇರ್ಬೋದು ಅಷ್ಟೇ. ಇಲ್ಲಿ ಅಕ್ಕಪಕ್ಕ ಏನ್ ಸಣ್ಣ ಸಣ್ಣ ಬಿಲ್ಡಿಂಗ್ಗಳು ಇಲ್ಲ, ಎಲ್ಲ 20 ಫ್ಲೋರು, 30 ಫ್ಲೋರು, 40 ಫ್ಲೋರ್ ಬಿಲ್ಡಿಂಗ್ಗಳೇ ಐತೆ. ಆದ್ರೆ ನಿಜವಾಗ್ಲೂ ಆ ಬಿಲ್ಡಿಂಗ್ಗಳಲ್ಲೆಲ್ಲ ಜನ ಅವರ ಅನ್ನೋದೇ ಡೌಟ್ ಆಗ್ಬಿಡ್ತು ನನಗೆ. ಗೊತ್ತಿಲ್ಲದೆ ನಾನು ಬಂದ್ಬಿಟ್ಟೆ. ನೀವೇನಾದ್ರು ಈ ಥರ ಹೊರಗಡೆ ದೇಶಕ್ಕೆ ಹೋದಾಗ ಈ ಥರ ಖಾಲಿ ರೋಡ್ಗಳೆಲ್ಲ ಇತ್ತು ಅಂದರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಓಡಾಡಬೇಡಿ. ಅದು ಬೆಳಗ್ಗೆ ಇರಲಿ ಸಂಜೆ ಇರಲಿ, ಯಾವುದೇ ಕಾರಣಕ್ಕೂ ಓಡಾಡೋಕೆ ಹೋಗ್ಬೇಡಿ. ಸೊ ಸದ್ಯಕ್ಕೆ ನಾನಂತೂ ಬಂದ್ಬಿಟ್ಟೆ ಹತ್ತತ್ರ KL sentral ಮುಂದೆ ಕಾಣಿಸ್ತಾ ಇದೆ ನೋಡಿ. ಸೊ ಅದೇನೇ KL sentral. ಅದರಲ್ಲೂ ಒಬ್ಬರೇ ಇದ್ದೀರಾ ಅಂತಂದರೆ ಖಂಡಿತ ಈ ರೀತಿ ಎಲ್ಲ ಟ್ರೈ ಮಾಡೋಕ್ಕೆ ಹೋಗ್ಬಿಡಿ. ನಡ್ಕೊಬರೋಕ್ಕೆ ಪಕ್ಕದಲ್ಲೇ ಐತೆ ಅಂತೆಲ್ಲ. ಬೇಕಾದ್ರೆ ಟ್ಯಾಕ್ಸಿಗೆ ಒಂದು 500-1000 ರೂಪಾಯಿ ಖರ್ಚಾದ್ರೂ ಪರವಾಗಿಲ್ಲ, ಅದ್ರಲ್ಲಿ ಹೋಗ್ಬಿಡಿ. ನೋಡಿ ಮೆಟ್ರೋ ಡೈರೆಕ್ಟಾಗಿ KL sentral ಒಳಗಡೆನೆ ಹೋಗ್ತಾ ಇದೆ. ಸೊ ಅಲ್ಲೇ ಸ್ಟಾಪ್ಗಳಿದೆ. ಈ ಥರದೊಂದು 4-5 ಕಲರಲ್ಲಿ ಮೆಟ್ರೋಗಳಿದೆ ಇಲ್ಲಿ. ಸೊ ತುಂಬ ಕನೆಕ್ಟಿವಿಟಿಗೆ ಈಸಿ, ಆರಾಮಾಗಿ ತಲೆನೋವೇ ಇಲ್ಲ. 5-5 ನಿಮಿಷ 10 ನಿಮಿಷಕ್ಕೂ ಮೆಟ್ರೋ ಸಿಗುತ್ತೆ, ಎಲ್ಲಿ ಬೇಕಾದ್ರೂ ಓಡಾಡ್ಬೋದು. ಸೊ ಬಟ್ ಈ ರೀತಿ ರಸ್ತೆಗಳಲ್ಲಿ, ಖಾಲಿ ಇರೋ ರಸ್ತೆಗಳಲ್ಲಿ ಬರಬೇಡಿ. ಜೊತೆಗೆ ಈ KL ಸೆಂಟ್ರಲಿಂದ ಸುಮಾರು ಕಡೆಗೆ ಒಳಗಡೆಯಿಂದನೇ ಸ್ಕೈ ವಾಕರು, ಅಂಡರ್ ಪಾಸ್ಗಳಲ್ಲೇ ಮಾಲ್ಗಳಿಗೆ ಮತ್ತೆ ಬಿಲ್ಡಿಂಗ್ಗಳಿಗೆಲ್ಲ ಕನೆಕ್ಟಿವಿಟಿ ಇದೆ. ನನ್ನ ಟ್ರಾವೆಲ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಈ ತರ ಎಂಟಿ ರೋಡ್ ಅಲ್ಲಿ ಹೊರಗಡೆ ದೇಶ ಆಗ್ಲಿ, ಗೊತ್ತಿಲ್ಲದ ದೂರ ಆಗ್ಲಿ, ಬೆಳಗ್ಗೆ ಆಗ್ಲಿ ಸಂಜೆ ಆಗ್ಲಿ ಒಬ್ಬರೇ ಇತ್ತು ಅಂದ್ರೆ ಖಂಡಿತ ನಡ್ಕೊಂಡು ಹೋಗೋ ಸಾಹಸ ಎಲ್ಲ ಮಾಡಕ್ಕೆ ಹೋಗ್ಬೇಡಿ. ದುಡ್ಡನ್ನ ಉಳ್ಸೋ ಜಾಗದಲ್ಲಿ ಉಳಿಸ್ಬೇಕು, ನಮ್ಮ ಲೈಫ್ ನ ರಿಸ್ಕ್ ಅಲ್ಲಿ ಇಟ್ಬಿಟ್ಟು ಉಳ್ಸಕ್ಕೆಲ್ಲ ಹೋಗಕ್ಕೆ ಹೋಗ್ಬಾರ್ದು.
ನೋಡಿ ಜನ ನಿಂತವ್ರ, ಇರೋದ ಒಬ್ರು ಇಬ್ರು. ಅಲ್ಲಿ ರೆಡ್ ಲೈನ್ ಇಟ್ಟಿದೆ, ಸೊ ಹಾಗಾಗಿ ಯಾರೂ ಮೂವ್ ಆಗಲ್ಲ. ಅಲ್ಲಿ ಗ್ರೀನ್ ಲೈಟ್ ಆಗೋವರೆಗೂ ಯಾರೂ ಮೂವ್ ಆಗಲ್ಲ. ನೋಡಿ ಇಲ್ಲೊಂದು ಟ್ರೈನ್ ಹೋಗ್ತಾ ಇದೆ, ಮೇಲ್ಗಡೆ ಸುಮ್ಮ ಒಂದು ಹೋಗ್ತಾ ಇದೆ. ಕೆಳಗಡೆ ಅಂಡರ್ಗ್ರೌಂಡಲ್ಲಿ ಎಷ್ಟೊಂದು ಹೋಯ್ತಾ, ಒಂದು 5-6 ಫ್ಲೋರ್ ಇದೆ ಕೆಳಗಡೆಗೆ. -1 -2 -3 ಅಂತ ಸುಮಾರು ಐತೆ. ಸೊ ಮೇಲ್ಗಡೆ ಹೋಗೋದು ಮೇಲ್ಗಡೆ ಹೋಗ್ತಾ ಇದೆ. ಸೊ ಇದು ನೋಡಿ ಗ್ರೀನ್ ಲೈಟ್ ಬಂತು, ಎಲ್ಲರೂ ಮೂವ್ ಆಗ್ತಾ ಇದ್ದಾರೆ. ಸೊ ನಾನು ಮೂವ್ ಆಗ್ಬಿಡೋಣ. ಸೊ ಹಿಂದೆ ನೋಡಿ ಗ್ರೀನ್ ಲೈಟ್ ಬಂತು, ಹಂಗಾಗಿ ಎಲ್ಲ ಜನ ಮೂವ್ ಆಗ್ತಾರೆ. ಎಲ್ಲ ಜನ ಏನೋ 4-5 ಜನನೂ ಇಲ್ಲ ಹಂಗೆ. ಸೊ ಬನ್ನಿ ಇವಾಗ KL ಸೆಂಟ್ರಿಗೆ ಹೋಗ್ಬಿಟ್ಟು ಮೆಟ್ರೋ ಹತ್ಬಿಟ್ಟು ನಮ್ಮ ಜಾಗಕ್ಕೆ ಹೋಗ್ಬೇಕು.
ನೋಡಿದ್ರು ವಿಡಿಯೋನ ಕಾಸು ಉಳ್ಸಕ್ ಹೋಗ್ಬಿಟ್ಟು ಗೊತ್ತಿಲ್ಲದ ಜಾಗದಲ್ಲಿ ನಂತರ ರಿಸ್ಕ್ ಎಲ್ಲ ತಗೋಬೇಡಿ ಅನ್ನೋದಕ್ಕೋಸ್ಕರನೇ ಈ ವಿಡಿಯೋ. Malaysia ದ ಇನ್ಫಾರ್ಮೇಶನ್ ಟೂರ್ ವಿಡಿಯೋ ಬೇಕು ಅಂದ್ರೆ ನನ್ನ ಚಾನಲ್ ಆಲ್ರೆಡಿ ಇದೆ, ನೋಡಿ ಸಪೋರ್ಟ್ ಮಾಡಿ. ನಮಸ್ಕಾರಗಳು.